Bengaluru to Mysuru super express highway ಆಗಿದೆಯಲ್ಲ, ಸೇಮ್ ಅದೇ ಥರನೇ ಒಂದು ಹೈವೇ ಹೋಗ್ತಾ ಇದೆ ಮೈಸೂರು ಟು ಕುಶಾಲನಗರ. ಆ ಹೈವೇ ಪಕ್ಕದಲ್ಲಿರೋದೇ ಈ ಲೇಔಟು.
ಮೈಸೂರು ಸುತ್ತಮುತ್ತ ಕಡಿಮೆ ಬೆಲೆಗೆ ಏನಾದ್ರು ಜಾಗ ನೋಡ್ತಿದ್ದೀರಾ, ಆ ಜಾಗನೇ ಇದು. ನೀವು ಈ ಕಡೆ ಹೋದ್ರೆ ಮೈಸೂರು ಸಿಗುತ್ತೆ, ಈ ಕಡೆ ಹೋದ್ರೆ ಹುಣಸೂರು ಸಿಗುತ್ತೆ, ಮಧ್ಯದಲ್ಲಿರೋದೇ ನಮ್ಮ ಲೇಔಟ್ ಸರ್. ನಿಮ್ಮ ಹತ್ರ ನಾಲ್ಕು ಲಕ್ಷ ಇದ್ದರೆ ಮೂರುವರೆ ಸಾವಿರ ಕೋಟಿಗೆ Mysuru to Kushalnagar express highway ಆಗ್ತಿದೆ. ಆ ಹೈವೇ ಪಕ್ಕದಲ್ಲೇ ನಮ್ಮ ಲೇಔಟು. ನೀವು ಇಲ್ಲಿ ಸೈಟ್ ತೊಗೊಬೋದು, ಜೊತೆಗೆ ನಾವು ಲೋನ್ ಕೂಡ ಮಾಡಿಸ್ಕೊಡ್ತಾ ಇದ್ದೀವಿ.
ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲದೆ ಕಳೆದ ಹಲವು ವರ್ಷಗಳಿಂದ ಸಾವಿರಾರು ಜನಕ್ಕೆ ಸೈಟ್ ಕೊಟ್ಟಿರೋಂಥ ಒಂದೇ ಒಂದು ಗ್ರೂಪ್ ಅಂದರೆ ಅದು ಯಶೋಗಿರಿ ಗ್ರೂಪು. ಅವರು ಹೊಸದಾಗಿ ಒಂದು ಲೇಔಟ್ನ ಲಾಂಚ್ ಮಾಡ್ತಾ ಇದ್ದಾರೆ. ಇದು ನಾವಿರ್ತಕ್ಕಂಥ ಪ್ಲೇಸ್ ಯಾವುದಂತಂದರೆ ಮೈಸೂರು ಮತ್ತು ಹುಣಸೂರು ಹೈವೇ ಪಕ್ಕದಲ್ಲೇ ಇರ್ತಕ್ಕಂಥ ಲೇಔಟು. ಇವತ್ತು ನಮ್ಮ ಜೊತೆಗಿದ್ದಾರೆ, ಈ ಲೇಔಟ್ ಬಗ್ಗೆ ತಿಳಿಸ್ಕೊಡ್ತಾರೆ. ಸರ್ ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ
ಭಾಳ ಇಷ್ಟ ಆಯಿತು ಈ ಲೇಔಟ್. ಆ್ಯಕ್ಚುಲಿ ಈ ಒಂದು ಪ್ಲೇಸಲ್ಲೇ ಮಾಡಬೇಕು ಅಂತ ಯಾಕೆ ಅನಿಸ್ತು ಸರ್?
ಸರ್. ಇದು ಪ್ರೈಮ್ ಲೊಕೇಶನ್ನು, ಎರಡು ಹೈವೇ ಮಧ್ಯೆ ಇದೆ ಲೇಔಟು.
ಓಕೆ. ಹ್ಞೂ
ಒಂದು ಬ್ಯಾಂಗ್ಳೂರ್ ಟು ಏನು ಕುಶಾಲನಗರ ಹುಣಸೂರು ಹೈವೇ ಇದೆಯಲ್ಲ, ಹಳೆ ಓಲ್ಡ್ ಹೈವೇ, ಅದು ಅದು ಸ್ಟೇಟ್ ಹೈವೇ ಬಂದ್ಬಿಟ್ಟು two seventy five.
ಓಕೆ. ಹ್ಞೂ Okay
C ಇದು ಬಂದ್ಬಿಟ್ಟು ಇವಾಗ ಹೊಸ್ದಾಗಿ ಆಗ್ತಾ ಇರೋದು Mysuru to Kushalnagar express highway.
Okay.
ಈಗ ಮೈಸೂರು ಟು ನಿಮಗೆ Bangalore to Mysuru express highway ಏನಾಗಿದೆಯಲ್ಲ ಈಗ ಆಲ್ರೆಡಿ, ಅದು ಬಂದ್ಬಿಟ್ಟು ಹನ್ನೊಂದು ಸಾವಿರ ಕೋಟಿ ಬಜೆಟಲ್ಲಿ ಆಗಿರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿಮಗೆ ಈ ಹೈವೇ ಬಂದು ಮೂರುವರೆ ಸಾವಿರ ಕೋಟಿಲಿ ಅಪ್ರೂವಲ್ ಆಗಿದೆ.
ಓಕೆ
ಅದರ ಅಟ್ಯಾಚ್ ನಿಯರೆಸ್ಟ್ ಇರುವಂಥದ್ದು ಲೇಔಟು ನಮ್ಮದು.
ಓಕೆ. ಈಗ ನಾವು ಏರಿಯಲ್ ವ್ಯೂನಲ್ಲಿ ನೋಡಿದೆ ಸರ್, ಡ್ರೋನಲ್ಲಿ ಜಸ್ಟ್ ಒನ್ ಕಿಲೋಮೀಟ್ರ್ ಇದೆ.
ಹೌದು ಹೌದು
ಮತ್ತು ಇದು ಅದು ಹುಣಸೂರು ಹೈವೇ. ಸರ್, ಲೇಔಟಲ್ಲಿ ಅಮ್ಯುನಿಟೀಸ್ ಏನೇನಿದೆ ಸರ್? ಏನೆಲ್ಲ ರೆಡಿ ಆಗಿದೆ?
ಸರ್. ಹ್ಞೂ ಮೇಜರಾಗಿ ಇಲ್ಲಿ ಏನಂತ ಅಂದರೆ ನಿಮಗೆ thirty feet forty feet wide road ಬರುತ್ತೆ, ನಿಮಗೆ ಟಾರ್ ರೋಡ್ ಬರೋವಂಥದ್ದು. ಜೊತೆಗೆ ನಿಮಗೆ ಡ್ರೈನೇಜ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಸ್ಯಾನಿಟರಿ ಕನೆಕ್ಷನ್, ವಾಟರ್ ಕನೆಕ್ಷನ್ ಆಗಿದೆ. ಅದೇ ನಾನು ಆವಾಗಲೇ ಹೇಳ್ದಂಗೆ ಮೇಜರಾಗಿ ಮೂರು ಕೆಲಸ ಇದೆ sir. Metalling work, tar road ಆಗಬೇಕು, ಸ್ಟ್ರೀಟ್ ಲೈಟ್ ಮತ್ತು ಎಲೆಕ್ಟ್ರಿಕಲ್ ಪೋಲ್ಸು, ಇಷ್ಟೇ ಕೆಲಸ ಬ್ಯಾಲೆನ್ಸ್ ಇರೋದು. ಇದು ಪ್ರೀ ಲಾಂಚ್ ಪ್ರಾಜೆಕ್ಟು. ನಾವು ಒನ್ ಮಂತ್ ಬ್ಯಾಕ್ ಅಷ್ಟೇ ಕೆಲಸನ ಸ್ಟಾರ್ಟ್ ಮಾಡಿ almost fifty to sixty percent ವರ್ಕ್ನ finish ಮಾಡಿದ್ದೀವಿ.
ಅಂದರೆ ಇದು ಪ್ರತಿಯೊಂದು ಇಂಡಿವಿಜುವಲ್ ಖಾತಾ ಇದೆ, ಈ ಖಾತಾ ಬರುತ್ತೆ.
ಹೌದು, ಪ್ರತಿ ಸೈಟ್ಗೂ ಇಂಡಿವಿಜುವಲ್ ಈ ಖಾತಾ ಆಗುತ್ತೆ, eleven A form nine.
okay Sir, ಈಗ ಈ ನಿಮ್ಮ ಲೇಔಟಲ್ಲಿ ಸುತ್ತಮುತ್ತ ಏನೇನಿದೆ ಸರ್?
ಸರ್ ನಮ್ಮ ಲೇಔಟ್ ಅಟ್ಯಾಚೆ ನಿಮಗೆ ಪಿ ಯು ಕಾಲೇಜ್ ಇದೆ, ವಿಲೇಜ್ ಅಟ್ಯಾಚ್ಡ್ ಪ್ರಾಪರ್ಟಿ, ಸುತ್ತಮುತ್ತ ಲೇಔಟ್ಸ್ ಆಗಿದೆ, ಮನೆಗಳು ಆಗಿದೆ.
ಓಕೆ. ಹಾಂ
ಜೊತೆಗೆ ನಿಮಗೆ ಈಗ ನಾನು ಹೇಳಿದ್ನಲ್ಲ ಮೂರುವರೆ ಸಾವಿರ ಕೋಟಿ ಹೈವೇ ಏನಿದೆ ಮೈಸೂರು ಟು ಕುಶಾಲನಗರ್ ಹೈವೇ ಆಗ್ತಿದೆಯಲ್ಲ, ಹೈವೇ ನಿಯರೆಸ್ಟೇ ನಮ್ಮ ಲೇಔಟ್ ಇರೋದು.
ಹಾಂ ಓಕೆ.
ಜೊತೆಗೆ ನಿಮಗೆ state highway two seventy five ಏನಿದೆ ಹಾಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋದು. ಸರೌಂಡಿಂಗ್ ನಿಮಗೆ ಲೇಔಟ್ಸ್ಗಳಿದೆ, ಮನೆಗಳು ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಇಮಿಡಿಯೇಟಾಗಿ ಮನೆಯೂ ಕಟ್ಬೋದು.
ಹ್ಞೂ
ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಸೂಕ್ತವಾದ ಜಾಗ ಸರ್. ಇದು ಡಿ ಸಿ ಕನ್ವರ್ಷನ್ ಆಗಿದೆ, D T C P approved ಆಗಿದೆ. ಪ್ರತಿ ಸೈಟಿಗೂ ಇಂಡಿವಿಜುವಲ್ ಖಾತಾ ಸಿಕ್ಸ್ಟಿ ಪರ್ಸೆಂಟ್ ರಿಲೀಸ್ ಆಗಿದೆ. ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆದಮೇಲೆ ನಿಮಗೆ ಫಾರ್ಟಿ ಪರ್ಸೆಂಟ್ ಈ ಖಾತಾ ರಿಲೀಸ್ ಆಗುತ್ತೆ. ಇವಾಗ ಸಿಕ್ಸ್ಟಿ ಪರ್ಸೆಂಟ್ ಏನು ರಿಲೀಸ್ ಆಗಿದೆಯಲ್ಲ ಅದನ್ನ ನಾವು ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಿ. ಜೊತೆಗೆ ಡೆವಲಪ್ಮೆಂಟ್ ಏನಾಗಿದೆ ಇನ್ನು ಒಂದು ತಿಂಗಳಲ್ಲಿ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ನ ನಾವು ಕೊಡ್ತಾ ಇದೀವಿ.
ಈಗ ವಾಟ್ರು ಕನೆಕ್ಷನ್ ಅಂತ ಹೇಳಿದ್ರಿ, ಅಂದರೆ ಇದಕ್ಕೆ ಸಪ್ರೇಟ್ ಬೋರ್ವೆಲ್ ಇದೆಯಾ ಅಥವಾ ಯಾವ ಥರ ನೀರು ನೀರು
ಖಂಡಿತ ಬೋರ್ವೆಲ್ ಇದೆ, ಪ್ರತಿ ಸೈಟ್ಗೂ ಇಂಡಿವಿಜುವಲ್ ನಾವು ಆಲ್ರೆಡಿ ಪೈಪ್ನ ಅದ್ದಿದ್ದೀವಿ. ಜೊತೆಗೆ ಸ್ಯಾನಿಟ್ರಿ ಕನೆಕ್ಷನ್ ಆಗಿದೆ. ಫಸ್ಟು ಸರ್ ಲೇಔಟಲ್ಲಿ ಮಾಡಬೇಕಾದ್ರೆ ಸ್ಯಾನಿಟ್ರಿ.
ಇನ್ ಕೇಸ್ ದೂರದಲ್ಲಿದ್ದಾರೆ ಅಂದರೆ ಅವರು ಒಂದು ಟೋಕನ್ ಅಡ್ವಾನ್ಸ್ ಅಂತ ಪೇ ಮಾಡಿ ಅವರು ಪಿ ಡಿ ಎಫ್ನ ಕಳಿಸ್ಕೊಂಡು ಕೂಡ ಅವರು ಡಾಕ್ಯುಮೆಂಟ್ನ ವೆರಿಫೈ ಮಾಡ್ಬೋದು. ಲೀಗಲಿ ಸರ್ ಅವ್ರು ಎಂಥ ಅಡ್ವೊಕೇಟ್ಗಾರು ತೊಗೊಂಡೋಗಿ ಕೊಡಲಿ, ಮೇಜರಾಗಿ ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಯಾವುದೇ ಅಡ್ವೊಕೇಟ್ ವೆರಿಫೈ ಮಾಡಿದ್ರು ಪ್ಲಾನಿಂಗ್ ಅಪ್ರೂವ್ಡ್ ಯಾವ್ದಾಗಿದೆ ಅಂತ ನೋಡ್ತಾರೆ. ನೀವು ಯಾವ ಸೈಟ್ನ ಪರ್ಚೇಸ್ ಮಾಡ್ತಿದ್ದೀರಾ ಆ ಸೈಟ್ನ ಖಾತಾ ಕೇಳೇ ಕೇಳ್ತಾರೆ. ಆ ಖಾತಾ ಇಲ್ಲ ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು ಕೂಡ ನಿಮ್ಮ ಹೆಸರಿಗೆ ಕಂಪ್ಲೀಟಾಗಿ ಓನರ್ಶಿಪ್ ಟ್ರಾನ್ಸ್ಫರ್ ಆಗೋದೇ ಇಲ್ಲ.
ಸರ್, ಒಟ್ಟಾರೆ ನಿಮ್ಮ ಈ ಲೇಔಟಲ್ಲಿ ಯಾವ್ಯಾವ ಥರ ಡೈಮೆನ್ಷನ್ಸ್ ಇದೆ ಮತ್ತು ಸೈ ಎಷ್ಟು ಪ್ರೈಸ್ ಆಗುತ್ತೆ ಸರ್?
ಸರ್ ಇಲ್ಲಿ twenty thirty, twenty forty, thirty forty ಇರೋವಂಥದ್ದು. ಈಗ ಸುತ್ತಮುತ್ತ ಏನಿದೆ ನಮ್ಮ ಲೇಔಟ್ ಅಟ್ಯಾಚಲ್ಲಿ ಇರುವಂಥ ಲೇಔಟ್ಸ್ ಕಡೆ thousand nine hundred, two thousand, thousand eight hundred ಕೂಡ ಸೇಲ್ ಮಾಡ್ತಿದ್ದಾರೆ. ಇದು ಪ್ರೀ ಲಾಂಚ್ ಪ್ರಾಜೆಕ್ಟ್ ಇರೋದ್ರಿಂದ ನಾವೊಂದು ತರ್ಟಿ ಡೇಸ್ವರೆಗೂ ಆಫರ್ ಅಂತ ಕೊಡ್ತಾ ಇದೀವಿ. ಏನಪ್ಪ ಅಂದರೆ ಸಾವಿರದ ಐನೂರ ಐವತ್ತು ರೂಪಾಯಿ ಅಂದರೆ ನಿಮಗೆ ಟ್ವೆಂಟಿ ತರ್ಟಿಗೆ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ, ತರ್ಟಿ ಫಾರ್ಟಿಗೆ ನಿಮಗೆ ಹದಿನೆಂಟು ಲಕ್ಷದ ಅರವತ್ತು ಸಾವಿರ ಆಗುತ್ತೆ. ಸಿ ಇನ್ನು ಒಂದು ಇವಾಗ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ಇನ್ನು ತರ್ಟಿ ಡೇಸ್ ಆದಮೇಲೆ ಯಾರು ಬರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಈ ಪ್ರೈಸಲ್ಲಿ ನಾನು ಕೊಡೋಕ್ಕಾಗೋದು ಇಲ್ಲ. ಯಾಕೆ ಅಂದರೆ ಪ್ರೈಸ್ ನಾವೇ ಕಂಪ್ಲೀಟ್ ಡೆವಲಪ್ ಆದಮೇಲೆ ಹೈಕ್ ಕೂಡ ಮಾಡ್ತಾ ಇದೀವಿ.
ಓಕೆ, ಈಗ ಹದಿನೆಂಟು ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ ತರ್ಟಿ ಫಾರ್ಟಿಗೆ ಅಂತಂದರೆ ಒಂದು ಮಿನಿಮಮ್ ಇಷ್ಟು ಅಮೌಂಟ್ ಅಂದರೆ ನಾನು ಮಾಡ್ಕೊಡ್ತೀನಿ ಅಂದರೆ?
ಏಳರಿಂದ ಎಂಟು ಲಕ್ಷ ಕೊಟ್ಟರೆ ಇನ್ನು ಮಿಕ್ಕಿದ್ದು ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್. ಈಗ ಡಿಸ್ಪ್ಲೇ ಮೇಲೆ ಏನು ನಂಬರ್ ಸ್ಕ್ರಾಲ್ ಆಗ್ತಿದೆ ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ ಕಾಲ್ ಪಿಕ್ ಮಾಡ್ತಾರೆ. ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತಾರೆ. ಡೀಟೇಲ್ಸ್ ತೊಗೊಬೋದು, ವಾಟ್ಸಪ್ಪಲ್ಲಿ ಅವರು ಏನೇನು ಡೀಟೇಲ್ಸ್ ಬೇಕನ್ನ ಕಳ್ಸ್ಕೊಬೋದು ಕೇಳಿ. ಜೊತೆಗೆ ಮೈಸೂರವರಾದರೆ ನಮಗೆ ಪಿಕಪ್ ಡ್ರಾಪ್ ಇರುತ್ತೆ, ನಮ್ಮ ಕಂಪನಿ ಕಡೆಯಿಂದನೇ ಪಿಕಪ್ ಡ್ರಾಪ್ ಕೊಡ್ತೀವಿ. ಬೇರೆ ಏನಾದರೂ ಡಿಸ್ಟಿಕ್ಕಿಂದ, ಬೇರೆ ಸ್ಟೇಟಿಂದ ಎಲ್ಲಿಂದನಾದ್ರು ಬರ್ತಾರೆ ಅಂದರೆ ಅವರು K S R T C ಏನು ಸಬ್ಬರ್ ಬಸ್ ಸ್ಟಾಪ್ ಇದೆ ಅಲ್ಲಿಗೆ ಬರಬೇಕಾಗುತ್ತೆ, ಇಲ್ಲ ನೀವು ಸ್ಟೇಷನ್ನು ಈ ಥರ ಬರ್ಬೋದು.